ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಪಿತೃಗಳಿಗೆ ತರ್ಪಣ ಕೊಡುವುದು ಹೇಗೆ ಎಂಬ ವಿಚಾರಗಳನ್ನು ತಿಳಿಸಿಕೊಡಲು ಬಂದಿರುತ್ತೇನೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಬರುತ್ತಾರೆ ಮತ್ತು ಹದಿನೈದು ದಿನಗಳ ಕಾಲ ಭೂಮಿಯಲ್ಲಿದ್ದ ನಂತರ ತಮ್ಮ ಲೋಕಕ್ಕೆ ಮರಳುತ್ತಾರೆ ಎಂಬ ನಂಬಿಕೆ ಭಾರತೀಯ ಗ್ರಂಥಗಳಲ್ಲಿದೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಇರುತ್ತಾರೆ. ಆದ್ದರಿಂದ ಈ ದಿನಗಳಲ್ಲಿ ಪೂರ್ವಜರಿಗೆ ಅಸಮಾಧಾನ ಉಂಟು ಮಾಡುವ ಯಾವುದನ್ನು ಮಾಡಬಾರದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪೂರ್ವಜರನ್ನು ಸಂತೋಷವಾಗಿರಿಸಲು ಪಿತೃಪಕ್ಷದ ಸಮಯದಲ್ಲಿ ಕೆಲವು ವಿಷಯಗಳಿಗೆ ವಿಶೇಷ ಗಮನ ನೀಡಬೇಕು. ಪಿತೃಪಕ್ಷದಲ್ಲಿ ಬ್ರಾಹ್ಮಣರು, ಅಳಿಯಂದಿರು, ಸೋದರಳಿಯರು, ಮಾವಂದಿರು, ಗುರುಗಳು ಮತ್ತು ಮೊಮ್ಮಕ್ಕಳಿಗೆ ಆಹಾರವನ್ನು ನೀಡಬೇಕು. ಪೂರ್ವಜರು ಇದರಿಂದ ಬಹಳ ಸಂತೋಷ ಪಡುತ್ತಾರೆ. ಬ್ರಾಹ್ಮಣರಿಗೆ ಅನ್ನವನ್ನು ಬಡಿಸುವಾಗ ಆಹಾರದ ಪಾತ್ರೆಯನ್ನು ಎರಡೂ ಕೈಗಳಿಂದ ಹಿಡಿದುಕೊಳ್ಳಬೇಕು. ಇಲ್ಲದಿದ್ದರೆ ರಾಕ್ಷಸರು ಆಹಾರದ ಭಾಗವನ್ನು ತೆಗೆದುಕೊಳ್ಳುತ್ತಾರೆ. ಇದರಿಂದಾಗಿ ಬ್ರಾಹ್ಮಣರು ಆಹಾರ ಸೇವಿಸಿದ ನಂತರವೂ ಪೂರ್ವಜರು ಆಹಾರವನ್ನು ಸೇವಿಸುವುದಿಲ್ಲ. ಪಿತೃಪಕ್ಷದ ಸಂದರ್ಭದಲ್ಲಿ ಬಾಗಿಲಿಗೆ ಬರುವ ಯಾವುದೇ ಪ್ರಾಣಿಯನ್ನು ಕೊಲ್ಲದೆ ಅವುಗಳಿಗೆ ಸೂಕ್ತವಾದ ಆಹಾರ ವ್ಯವಸ್ಥೆಯನ್ನು ಮಾಡಬೇಕು. ಪ್ರತಿದಿನ ಅಡುಗೆ ಮಾಡಿದ ನಂತರ ಒಂದು ಭಾಗವನ್ನು ಹೊರತೆಗೆದು ಹಸು, ನಾಯಿ, ಕಾಗೆ ಅಥವಾ ಬೆಕ್ಕಿಗೆ ನೀಡಬೇಕು. ಅವರಿಗೆ ನೀಡಿದ ಆಹಾರವನ್ನು ಪೂರ್ವಜರು ನೇರವಾಗಿ ಸ್ವೀಕರಿಸುತ್ತಾರೆ ಎಂದು ನಂಬಲಾಗಿದೆ. ಸಂಜೆ ಮನೆಯ ದ್ವಾರದಲ್ಲಿ ದೀಪವನ್ನು ಹಚ್ಚಿ ಪೂರ್ವಜರನ್ನು ಧ್ಯಾನಿಸಬೇಕು. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಪೂರ್ವಜರು ನಿಧನರಾದ ದಿನದಂದು ಶ್ರಾದ್ದವನ್ನು ಮಾಡಬೇಕು. ಈ ಪಕ್ಷದಲ್ಲಿ ಯಾರು ತಮ್ಮ ಪೂರ್ವಜರಿಗೆ ಜಲವನ್ನು ಅರ್ಪಿಸುತ್ತಾರೆ ಮತ್ತು ಅವರ ಮರಣ ವಾರ್ಷಿಕೋತ್ಸವದಂದು ಶ್ರಾದ್ದವನ್ನು ಮಾಡುತ್ತಾರೆ, ಅವರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ತಮ್ಮ ಸಂಬಂಧಿಕರ ಮರಣದ ದಿನಾಂಕವನ್ನು ತಿಳಿದಿಲ್ಲದ ಜನರಿಗೆ ಪಿತೃಪಕ್ಷದಲ್ಲಿ ಕೆಲವು ವಿಶೇಷ ದಿನಾಂಕಗಳನ್ನು ಸಹ ನಿಗದಿಪಡಿಸಲಾಗಿದೆ. ಅವರು ತಮ್ಮ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಬಹುದು. ಅಶ್ವಿನ್ ಕೃಷ್ಣ ಪ್ರತಿಪದ ಈ ದಿನಾಂಕವನ್ನು ತಾಯಿಯ ಅಜ್ಜಿಯರ ಶ್ರಾದ್ದಕ್ಕೆ ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ಈ ದಿನಾಂಕದಂದು ಶ್ರಾದ್ದ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ತಾಯಿಯ ಅಜ್ಜಿಯರ ಕುಟುಂಬದಲ್ಲಿ ಶ್ರಾದ್ದ ಮಾಡಲು ಯಾರೂ ಇಲ್ಲದಿದ್ದರೆ ಮತ್ತು ಅವರ ಮರಣದ ದಿನಾಂಕವು ನಿಮಗೆ ನೆನಪಿಲ್ಲದಿದ್ದರೆ ನೀವು ಈ ದಿನದಂದು ಅವರ ಶ್ರಾದ್ದವನ್ನು ಮಾಡಬಹುದು. ಪಂಚಮಿ ಮದುವೆಯಾಗದೆ ಮರಣ ಹೊಂದಿದವರ ಶ್ರಾದ್ದವನ್ನು ಈ ದಿನಾಂಕದಂದು ಮಾಡಬೇಕು. ನವಮಿ ಸೌಭಾಗ್ಯವತಿಯ ಶ್ರಾದ್ದ ಅಂದರೆ ಗಂಡ ಬದುಕಿರುವಾಗ ಮರಣ ಹೊಂದಿದ ಸ್ತ್ರೀಯರಿಗೆ ನವಮಿಯಂದು ಮಾಡಲಾಗುತ್ತದೆ. ಈ ದಿನಾಂಕವನ್ನು ಮಾತೃದೇವತೆಯ ಶ್ರಾದ್ದಕ್ಕೆ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದಲೇ ಇದನ್ನು ಮಾತೃನವಮಿ ಎಂದು ಕರೆಯುತ್ತಾರೆ. ಈ ದಿನಾಂಕದಂದು ಶ್ರಾದ್ದ ಮಾಡುವುದರಿಂದ ಕುಟುಂಬದ ಎಲ್ಲ ಮೃತ ಮಹಿಳೆಯರ ಶ್ರಾದ್ದವನ್ನು ಮಾಡಲಾಗುತ್ತದೆ ಎಂದು ನಂಬಲಾಗಿದೆ. ಏಕಾದಶಿ ಮತ್ತು ದ್ವಾದಶಿ. ಏಕಾದಶಿಯಂದು ವೈಷ್ಣವ ಸನ್ಯಾಸಿಯ ಶ್ರಾದ್ದವನ್ನು ಮಾಡಲಾಗುತ್ತದೆ. ಅಂದರೆ ಈ ತಿಥಿಯಂದು ಸನ್ಯಾಸ ಪಡೆದವರಿಗೆ ಶ್ರಾದ್ದ ಮಾಡುವ ಸಂಪ್ರದಾಯವಿದೆ. ಚತುರ್ದಶಿ ಈ ದಿನಾಂಕದಂದು ಆಯುಧಗಳು, ಆತ್ಮಹತ್ಯೆ, ವಿಷ ಮತ್ತು ಆಘಾತದಿಂದ ಮರಣ ಹೊಂದಿದವರಿಗೆ ಶ್ರಾದ್ದವನ್ನು ಮಾಡಲಾಗುತ್ತದೆ. ಅಂದರೆ ಅಕಾಲಿಕ ಮರಣ. ಮಕ್ಕಳ ಶ್ರಾದ್ದವನ್ನು ಕೃಷ್ಣ ಪಕ್ಷದ ತ್ರಯೋದಶಿಯಂದು ಮಾಡಲಾಗುತ್ತದೆ ಎಂದು ನಂಬಲಾಗಿರುತ್ತದೆ. ಸರ್ವ ಪಿತೃ ಮೋಕ್ಷ ಅಮಾವಾಸ್ಯೆ. ಕೆಲವು ಕಾರಣಗಳಿಂದ ನೀವು ಪಿತೃಪಕ್ಷದ ಇತರ ದಿನಾಂಕಗಳಲ್ಲಿ ನಿಮ್ಮ ಪೂರ್ವಜರ ಶ್ರಾದ್ದವನ್ನು ತಪ್ಪಿಸಿಕೊಂಡಿದ್ದರೆ ಅಥವಾ ನಿಮ್ಮ ಪೂರ್ವಜರ ದಿನಾಂಕವನ್ನು ನೆನಪಿಸಿಕೊಳ್ಳದಿದ್ದರೆ ನಿಮ್ಮ ಎಲ್ಲ ಪೂರ್ವಜರ ಶ್ರಾದ್ದವನ್ನು ಈ ದಿನಾಂಕದಂದು ಮಾಡಬಹುದು. ಶಾಸ್ತ್ರಗಳ ಪ್ರಕಾರ ಈ ದಿನದಂದು ಶ್ರಾದ್ದವನ್ನು ಮಾಡುವುದರಿಂದ ಕುಟುಂಬದ ಎಲ್ಲ ಪೂರ್ವಜರ ಶ್ರಾದ್ದವನ್ನು ಮಾಡಲಾಗುತ್ತದೆ. ಇಷ್ಟೇ ಅಲ್ಲ, ಮರಣಾನಂತರ ಸಂಸ್ಕಾರ ಮಾಡದೆ ಇರುವವರು ಅಮಾವಾಸ್ಯೆಯ ತಿಥಿಯಂದು ಮಾತ್ರ ಶ್ರಾದ್ದ ಮಾಡಬೇಕು. ಉಳಿದವರಿಗೆ ಯಾವ ತಿಥಿ ಇರಲಿ, ಶ್ರಾದ್ದ ಪಕ್ಷದಲ್ಲಿ ಆ ತಿಥಿಯಂದು ಶ್ರಾದ್ದ ಮಾಡಬೇಕು. ಅದು ಸೂಕ್ತವೂ ಹೌದು. ಪಿಂಡದಾನವನ್ನು ಮಾಡಲು ಬಿಳಿ ಅಥವಾ ಹಳದಿ ಬಟ್ಟೆಗಳನ್ನು ಮಾತ್ರ ಧರಿಸಿ. ಹೀಗೆ ಶ್ರಾದ್ದ ವಿಧಿಗಳನ್ನು ಮಾಡುವವರು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸಾಧಿಸುತ್ತಾರೆ ಮತ್ತು ಶಾಶ್ವತವಾಗಿ ಸ್ವರ್ಗವನ್ನು ಅನುಭವಿಸುತ್ತಾರೆ. ಯಾವಾಗಲೂ ಶ್ರಾದ್ದವನ್ನು ಮಧ್ಯಾಹ್ನ ಮಾತ್ರ ಮಾಡಿ. ಬೆಳಿಗ್ಗೆ ಮತ್ತು ಸಂಜೆ ಶ್ರಾದ್ದವನ್ನು ನಿಷೇಧಿಸಲಾಗಿದೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಪೂರ್ವಜರನ್ನು ದೇವರು ಎಂದು ವಿವರಿಸಲಾಗಿದೆ. ಸಿದ್ಧಾಂತ ಶಿರೋಮಣಿ ಗ್ರಂಥದ ಪ್ರಕಾರ ಪೂರ್ವಜರು ವಾಸಿಸುವ ಚಂದ್ರನ ಮೇಲ್ಮುಖ ಕಕ್ಷೆಯಲ್ಲಿ ಪಿತೃಲೋಕವಿದೆ. ಪೂರ್ವಜರ ಪ್ರಪಂಚವನ್ನು ಮಾನವ ಪ್ರಪಂಚದ ಕಣ್ಣುಗಳಿಂದ ನೋಡಲಾಗುವುದಿಲ್ಲ. ಆತ್ಮವು ಈ ಭೌತಿಕ ದೇಹದಿಂದ ಬೇರ್ಪಟ್ಟಾಗ ಆ ಪರಿಸ್ಥಿತಿಯನ್ನು ಸಾವು ಎಂದು ಕರೆಯಲಾಗುತ್ತದೆ. ಈ ಭೌತಿಕ ದೇಹವು ಇಪ್ಪತ್ತೇಳು ಅಂಶಗಳ ಸಂಯೋಜನೆಯಿಂದ ಮಾಡಲ್ಪಟ್ಟಿದೆ. ಐದು ಸ್ಥೂಲ ಧಾತುಗಳನ್ನು ಮತ್ತು ಸ್ಥೂಲ ಭೌತಿಕ ಅಂಗಗಳನ್ನು ತೊರೆದ ನಂತರವೂ, ಅಂದರೆ ಮರಣಾನಂತರವೂ ಹದಿನೇಳು ಅಂಶಗಳಿಂದ ಕೂಡಿದ ಸೂಕ್ಷ್ಮ ದೇಹವು ಅಸ್ತಿತ್ವದಲ್ಲಿಯೇ ಇರುತ್ತದೆ. ಹಿಂದೂ ನಂಬಿಕೆಗಳ ಪ್ರಕಾರ ಸೂಕ್ಷ್ಮಾಣು ಜೀವಿ ಸುಮಾರು ಒಂದು ವರ್ಷದವರೆಗೆ ಹೊಸ ದೇಹವನ್ನು ಪಡೆಯುವುದಿಲ್ಲ. ಬಾಂಧವ್ಯದಿಂದಾಗಿ ಆ ಸೂಕ್ಷ್ಮಾಣು ಜೀವಿ ಸಂಬಂಧಿಕರು ಮತ್ತು ಮನೆಯ ಸುತ್ತಲೂ ತಿರುಗುತ್ತಲೇ ಇರುತ್ತದೆ. ಶ್ರಾದ್ದದ ಆಚರಣೆಯು ಸೂಕ್ಷ್ಮ ಆತ್ಮಕ್ಕೆ ತೃಪ್ತಿಯನ್ನು ನೀಡುತ್ತದೆ. ಅದಕ್ಕಾಗಿ ಶ್ರಾದ್ದವನ್ನು ಮಾಡಲಾಗುತ್ತದೆ. ಯಾರಿಗಾದರೂ ಅವರ ಜಾತಕದಲ್ಲಿ ಪಿತೃದೋಷವಿದ್ದರೆ ಮತ್ತು ಅವರ ಆ ಶ್ರಾದ್ದ ಪಕ್ಷದಲ್ಲಿ ಅವರ ಜಾತಕಕ್ಕೆ ಅನುಗುಣವಾಗಿ ಸೂಕ್ತ ಪರಿಹಾರಗಳನ್ನು ತೆಗೆದುಕೊಂಡರೆ ಅವರು ಜೀವನದ ಅನೇಕ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯಬಹುದಾಗಿದೆ. ಶ್ರಾದ್ದ ವಿಧಿಗಳನ್ನು ಒಬ್ಬ ಅರ್ಹ ಬ್ರಾಹ್ಮಣನಿಂದ ಮಾತ್ರ ಪೂರ್ಣಗೊಳಿಸಬೇಕು. ಈ ಆಚರಣೆಯಲ್ಲಿ ಬ್ರಾಹ್ಮಣರಿಗೆ ತಿನ್ನುವ ಆಹಾರದಂತೆಯೇ ಏನೂ ಇಲ್ಲ. ಅದೇ ಪದಾರ್ಥವನ್ನು ಸತ್ತ ಪೂರ್ವಜರಿಗೆ ಅದೇ ಆಕಾರ, ತೂಕ ಮತ್ತು ಪ್ರಮಾಣದಲ್ಲಿ ನೀಡಲಾಗುತ್ತದೆ. ವಾಸ್ತವದಲ್ಲಿ ಶ್ರಾದ್ದದಲ್ಲಿ ಭಕ್ತಿಯಿಂದ ನೀಡುವ ಆಹಾರದ ಒಂದು ಸಣ್ಣ ಭಾಗವು ರೂಪಾಂತರಗೊಳ್ಳುತ್ತದೆ ಮತ್ತು ಜೀವಿ ಯಾವ ಯೋನಿಯಲ್ಲಿ ಜನಿಸಿರುವನೋ ಅದೇ ಪ್ರಮಾಣದಲ್ಲಿ ಆ ಜೀವಿಗೆ ನೀಡಲಾಗುತ್ತದೆ. ಪಿತೃಲೋಕಕ್ಕೆ ಹೋದ ಜೀವಿಯು ಶ್ರಾದ್ದದಲ್ಲಿ ನೀಡಿದ ಆಹಾರವನ್ನು ಸ್ವಧಾ ರೂಪಕ್ಕೆ ಪರಿವರ್ತಿಸಿ ತಿನ್ನುತ್ತದೆ. ಶುಭ ಕಾರ್ಯಗಳಿಂದ ತಂದೆಯು ಮರಣ ಹೊಂದಿ ದೇವರಾದರೆ ಶ್ರಾದ್ದದಲ್ಲಿ ನೀಡಿದ ಆಹಾರವು ಅಮೃತವಾಗಿ ಪರಿವರ್ತನೆಯಾಗುತ್ತದೆ ಮತ್ತು ದೈವಿಕ ಗರ್ಭದಲ್ಲಿ ಸಿಗುತ್ತದೆ.
ಒಬ್ಬನು ಗಂಧರ್ವನಾದನು, ಆಗ ಆ ಆಹಾರವು ಅನೇಕ ನೈವೇದ್ಯಗಳ ರೂಪದಲ್ಲಿ ದೊರೆಯುತ್ತದೆ. ಪ್ರಾಣಿಯಾದ ನಂತರ ಅದು ಹುಲ್ಲಿಗೆ ತಿರುಗುತ್ತದೆ ಮತ್ತು ಜೀವಿಗೆ ತೃಪ್ತಿಪಡಿಸುತ್ತದೆ. ಸರ್ಪ ಯೋನಿ ಪತ್ತೆಯಾದರೆ ಶ್ರಾದ್ದದ ಆಹಾರ ವಾಯು ರೂಪದಲ್ಲಿ ತೃಪ್ತವಾಗುತ್ತದೆ. ರಾಕ್ಷಸ, ಪ್ರೇತ ಅಥವಾ ಯಕ್ಷ ಸಂಧಿಸಿದಾಗ ಶ್ರಾದ್ದದ ಆಹಾರವು ಜೀವಿಯನ್ನು ತೃಪ್ತಿಪಡಿಸಲು ವಿವಿಧ ಆಹಾರ ಪದಾರ್ಥಗಳಾಗಿ ಮತ್ತು ಖಾದ್ಯ ಆಹಾರವಾಗಿ ಬದಲಾಗುತ್ತದೆ. ನಿಮ್ಮ ಜಾತಕದಲ್ಲಿ ಪಿತೃದೋಷವಿದ್ದರೆ ನಿಮ್ಮ ಜಾತಕದ ಪ್ರಕಾರ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಓಂ ನಮೋ ಭಗವತೆ ವಾಸುದೇವಾಯ.